ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಈ ದಿನ ನೀವು ವಾಚಶ್ವಿನಿಯಲ್ಲಿ ಹೊಸ ಸವಿರುಚಿಯೊಂದನ್ನು ಕಲಿತಾ ಇದ್ದೀರಾ. ಅದು ಏನು ಅಂತ ಹೇಳಿದ್ರೆ ಸೀಬೆಕಾಯಿಯ ಕೋಸಂಬರಿ. ಇದು ನೀವು ಈವರೆಗೂ ಖಂಡಿತವಾಗಿಯೂ ಮಾಡಿಕೊಂಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇದರ ಆರೋಗ್ಯದ ಗುಟ್ಟು, ಒಂದು ಸೀಬೆಕಾಯಿ 10 ಆಪಲ್ಗೆ ಸಮ ಅಂತೆ. ಸಕ್ಕರೆ ಕಾಯಿಲೆಯವರಿಗೆ ಎಷ್ಟು ಉತ್ತಮ ಅಂತ ಹೇಳಿದ್ರೆ, ಸೀಬೆಕಾಯಿಯಲ್ಲಿ ಬೆಟಾ ಕೆರೆಟಿನ್, ಪೊಟ್ಯಾಷಿಯಂ ಹಾಗೂ ನಾರಿನಂಶ ಹೆಚ್ಚಾಗಿದ್ದು ಸಕ್ಕರೆಯ ಅಂಶವನ್ನು ನಿಯಂತ್ರಣದಲ್ಲಿ ಇಡುವಲ್ಲಿ ಸಹಕಾರಿ. ಇನ್ನು ಇದಕ್ಕೆ ಕೊಲೆಸ್ಟ್ರಾಲ್ ನಿಯಂತ್ರಿಸುವ ಗುಣ ಕೂಡ ಇದೇ, ಹೃದಯದ ಸ್ವಾಸ್ಥ್ಯವನ್ನ ಕೂಡ ಕಾಪಾಡುತ್ತದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಮಲಬದ್ಧತೆಯನ್ನ ಕೂಡ ನಿವಾರಣೆ ಮಾಡುತ್ತದೆ. ನಾರಿನಂಶ ಹೆಚ್ಚಾಗಿರೋದ್ರಿಂದ ಜೀರ್ಣಕ್ರಿಯೆಗೆ ಇದು ಸಹಕಾರಿ. ಇಷ್ಟೇ ಅಲ್ಲ, ವಯಸ್ಸಿಗೆ ಸಂಬಂಧಿಸಿದ ಸಮಸ್ಯೆಗಳಾದ ಮರೆವು, ಮಂದದೃಷ್ಟಿ, ಸಂಧಿವಾತ ಕೂಡ ಈ ಸೀಬೆ ಹಣ್ಣು ನಿವಾರಣೆ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಕಿತ್ತಳೆ ಹಣ್ಣಿಗಿಂತ ಅತಿ ಹೆಚ್ಚು ವಿಟಮಿನ್ ಸಿ ಅಂಶ ಹೊಂದಿರುವ ಈ ಹಣ್ಣು ಸೇವಿಸೋದ್ರಿಂದ ಅಲ್ಝೈಮರ್ಸ್, ಮರೆವಿನ ಕಾಯಿಲೆ, ಸಂಧಿವಾತ, ಕಣ್ಣಿನ ಪೊರೆಯುಂಟಾಗುವಂತಹ ಕಾಯಿಲೆಗಳನ್ನು ದೂರವಾಗಿಸುತ್ತದೆ. ಸ್ನೇಹಿತರೆ, ಗರ್ಭಿಣಿಯರು ತಿನ್ನಬೇಕಾದ ಅತ್ಯುತ್ತಮವಾದ ಹಣ್ಣಾಗಿದೆ. ಸೀಬೆಹಣ್ಣಿನ ಬೀಜ ತೆಗೆದು ತಿರುಳಿಗೆ ಜೇನುತುಪ್ಪ ಬೆರೆಸಿ ಸೇವಿಸುವುದರಿಂದ ಗರ್ಭಿಣಿಯರ ರೋಗಕ್ಕೆ ತುಂಬ ಒಳ್ಳೆಯದು. ಇನ್ನು ಹೀಗೆ ಬಳಸುವುದರಿಂದ ಹೃದ್ರೋಗ, ಅರಿಶಿನ ಕಾಮಾಲೆ, ಉಬ್ಬಸ ಹಾಗೂ ಕ್ಷಯದಂತಹ ಕಾಯಿಲೆಗಳಿಗೆ ಬಹಳ ಉಪಯುಕ್ತವಾಗಿರುವಂತಹದ್ದು. ಸ್ನೇಹಿತರೆ, ತೆಳ್ಳಗಿನ ದೇಹ ಸಿರಿ ನಿಮಗೇನಾದರೂ ಬೇಕಾದರೆ ಇದನ್ನ ಹೆಚ್ಚಾಗಿ ಸೇವಿಸಿ. ದೇಹದ ಚರ್ಮ ಸುಕ್ಕು ಕಾಣದೆ ಅಂದವಾಗಿ ಇರಲು ಇದನ್ನ ಹೆಚ್ಚಾಗಿ ಸೇವಿಸಿ. ಈಗ ನಾನು ನಿಮಗೆ ಕೋಸಂಬರಿಯನ್ನ ಮಾಡಿ ತಿಳಿಸ್ತಾ ಇದ್ದೇನೆ. ಏಕೆ ಅಂತ ಹೇಳಿದ್ರೆ, ವಯೋವೃದ್ಧರಿಗೆ ಸಹಜವಾಗಿ ಹಾಗೆ ಚಿಕ್ಕ ಮಕ್ಕಳಿಗೆ ಇದನ್ನ ಕಚ್ಚಿ ತಿನ್ನಲಿಕ್ಕೆ ಕಾಯಿ ಅಂದ್ರೆ ದೋರೆಗಾಯಿ ಅಂತೇವೆ, ಸಿಹಿ ಹುಳಿ ಮಿಶ್ರಣವಾಗಿರುವಂತಹ ಹಣ್ಣು ಆಗುವ ಮೊದಲಿನ ಹಂತದ ಕಾಯಿಗಳನ್ನ ದೋರೆಕಾಯಿಗಳು ಅಂತ ಹೇಳ್ತೇವೆ. ಅದು ಬಹಳ ಆರೋಗ್ಯಕ್ಕೆ ಉತ್ತಮ. ಅದನ್ನ ಹಾಗೆ ತಿನ್ಲಿಕ್ಕೆ ಕಷ್ಟವಾದಾಗ ತುರಿದು ಬಿಟ್ಟು ಕೋಸಂಬರಿ ಸಲಾಡ್ ತರ ಮಾಡಿಬಿಟ್ಟು ಸೇವಿಸ್ಬೋದು. ಸರಿ ಸ್ನೇಹಿತರೆ, ಬೇಗ ಬೇಗ ಈ ಸವಿರುಚಿಯನ್ನ ಮಾಡುವ ವಿಧಾನ ತಿಳ್ಕೊಳ್ಳೋಣ. ದೋರೆಕಾಯಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ, ಚೆನ್ನಾಗಿ ತೊಳೆದ್ಕೊಳ್ಳಿ. ಹಾಗೆ ಆ ಹಿಂಭಾಗ ಎಲ್ಲ ಕತ್ತರಿಸ್ಕೊಂಡು ಈ ಮೀಡಿಯಂ ಸೈಜ್ ತುರಿಯುವ ಮಣೆಯಿಂದ ತುರಿದ್ಕೊಳ್ಬೇಕು, ಸರಿನಾ? ನಿಮಗೆ ಎಷ್ಟು ಕಾಯಿ ಸಿಗತ್ತೆ ಅಷ್ಟು ಪ್ರಮಾಣದಲ್ಲಿ ತುರಿದ್ಕೊಳ್ಳಿ. ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನ ತಿಳಿಸ್ತೇನೆ. ಅದಕ್ಕಿಂತ ಮೊದಲು ಬಹಳ ಜನರು ಬೀಜಗಳನ್ನ ತಿಂದ್ರೆ ಹೊಟ್ಟೆ ಹುಳ ಆಗತ್ತೆ ಅಂತೇಳ್ಬಿಟ್ಟು ತೆಗೆದು ಒಗಾಯಿಸ್ತಾರೆ. ಖಂಡಿತವಾಗಿಯೂ ಅದರಿಂದ ಹೊಟ್ಟೆ ಹುಳ ಆಗೋದಿಲ್ಲ, ಆಗಿರುವ ಹುಳಗಳು ಬಿದ್ದು ಹೋಗುತ್ತದೆ. ಈಗ ಈ ಕೋಸಂಬರಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿ, ಹಾಗೆ 2 ಚಮಚ ಹೆಸರುಬೇಳೆ 2 ಗಂಟೆಗಳ ಕಾಲ ನೆನೆಸಿಟ್ಟು ಚೆನ್ನಾಗಿ ತೊಳೆದುಕೊಳ್ಬೇಕು. ಹಸಿಮೆಣಸು ಅಥವಾ ಮೆಣಸಿನ ಕಾಳಿನ ಪುಡಿಯನ್ನ ಬೆರೆಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕಾಯಿ ತುರಿಯನ್ನ ಸೇರಿಸ್ಕೊಳ್ಳಿ. ಅದಕ್ಕೆ ಹೆಸರು ಕಾಳನ್ನ ತೊಳೆದುಕೊಂಡಿರುವಂಥದ್ದು ಸೇರಿಸ್ಕೊಳ್ಳಿ. ಆಮೇಲೆ ಹಸಿಮೆಣಸಿನ ಚೂರುಗಳು, ಇಲ್ಲ ಅಂತ ಹೇಳಿದ್ರೆ ಕಾಳು ಮೆಣಸಿನ ಪುಡಿ ತುಂಬಾ ಉತ್ತಮ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಹದವಾಗಿ ಕಲಸಿಕೊಂಡರೆ ನಿಮಗೆ ಪೇರ್ಲೆಕಾಯಿಯ ಕೋಸಂಬರಿ ಸಿದ್ಧವಾಗಿ ಸಿಗತ್ತೆ. ಇದು ಸುಲಭವಾಗಿ ಜೀರ್ಣವಾಗತ್ತೆ. ಮಕ್ಕಳಿಗೆ ತಿನ್ಲಿಕ್ಕೆ, ವಯೋವೃದ್ಧರಿಗೂ ತಿನ್ಲಿಕ್ಕೆ, ಎಲ್ಲರಿಗೂ ತಿನ್ಲಿಕ್ಕೆ ಬಹಳ ರುಚಿಕರವಾಗಿದೆ. ಇದನ್ನ ಮಾಡ್ಕೊಳ್ಳಿ, ನೀವು ಬಳಸಿ. ಆರೋಗ್ಯಕ್ಕೆ ಆರೋಗ್ಯ, ರುಚಿಗೆ ರುಚಿ, ಹೊಸ ಸವಿರುಚಿ ವಾಚಶ್ವಿನಿಯಲ್ಲಿ ಪ್ರಥಮ ಬಾರಿಗೆ ನೀವು ನೋಡ್ತಾ ಇದ್ದೀರಾ. ಒಂದು ಸತಿ ನೀವು ಕೂಡ ಪ್ರಯೋಗ ಮಾಡಿ ಸೇವಿಸಿ, ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ. ಹೊಸ ಹೊಸ ರುಚಿಕರವಾಗಿರುವಂತಹ ಸ್ವಾದಿಷ್ಟ ಆಹಾರವನ್ನೇ ಹೆಚ್ಚು ಬಳಸಿರಿ. ಧನ್ಯವಾದಗಳು. ಹೀಗೆ ನಿಮ್ಮ ಸಹಕಾರ ವಾಚಶ್ವಿನಿಯೊಡನೆ ಸದಾ ಇರಲಿ.